ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಹತ್ತನೆಯ ತರಗತಿಯ ಗಣಿತದ ಘಟಕವಾದ ವರ್ಗ ಸಮೀಕರಣಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಸಿಂಗ್ ಪ್ಯಾಕೇಜನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆಯನ್ನು ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವರ್ಗ ಸಮೀಕರಣ ಘಟಕದಲ್ಲಿ ಪ್ರಾರಂಭದಲ್ಲಿ ನಾವು ಎದಕ್ಕೆ ವರ್ಗ ಸಮೀಕರಣ ಅಂತ ಕರೆಯಲಾಗ್ತದೆ ಅಂದ್ರೆ, for example P of X is equal to zero ರೂಪದ ಯಾವುದೇ ಪಿ ಆಫ್ ಎಕ್ಸ್ ಎಂಬುದು ಒಂದು ಮಹತ್ವದ ಘಾತ ಆಗಿರ್ತಕ್ಕಂಥ ಎರಡು ಘಾತಾಂಕ ಎರಡು ಮಹತ್ತಮ ಘಾತ ಎರಡು ಹೊಂದಿರುವ ಬಹುಪದೋಕ್ತಿ ಆಗಿರ್ತಕ್ಕಂಥ ಯಾವುದೇ ಸಮೀಕರಣವನ್ನ ವರ್ಗ ಸಮೀಕರಣ ಅಂತ ಕರೆಯಲಾಗ್ತದೆ. ವರ್ಗ ಸಮೀಕರಣ ಅಂದಾಗ ಒಂದು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎರಡಾಗಿದ್ರೆ ಒಂದು ಬಹುಪದೋಕ್ತಿಯ ಘಾತ ಘಾತಾಂಕ ಅಥವಾ ಮಹತ್ತಮ ಘಾತ ಅಥವಾ ಡಿಗ್ರಿ ಎರಡು ಆಗಿದ್ರೆ ಅಂಥ ಸಮೀಕರಣವನ್ನ ವರ್ಗ ಸಮೀಕರಣ ಅಂತ ಕರೆಯಲಾಗ್ತದ. ಇನ್ನು ಯಾವ ವರ್ಗ ಸಮೀಕರಣದ ಡಿಗ್ರಿ ಎರಡು ಇರ್ತದ ಅಥವಾ ಎರಡನೆಯ ಘಾತದ ಚರಾಕ್ಷರವನ್ನು ಹೊಂದಿರ್ತದ ಅಂಥ ಸಮೀಕರಣವನ್ನ ಶುದ್ಧ ವರ್ಗ ಸಮೀಕರಣ ಅಂತ ಕರೆಯಲಾಗ್ತದ. ಇನ್ನು ಶುದ್ಧ ವರ್ಗ ಸಮೀಕರಣ ಯಾವಾಗಲೂ ಯಾವ ರೂಪದಾಗಿರ್ತದ ಅಂದ್ರೆ A X square plus C equal to zero ರೂಪದಾಗಿರ್ತದ. A X square plus C equal to zero ರೂಪದಲ್ಲಿ ಇರ್ತಕ್ಕಂಥದ್ದು. ಇನ್ನು ಮಿಶ್ರ ವರ್ಗ ಸಮೀಕರಣ ಅಂದ್ರೆ ಮಿಶ್ರ ವರ್ಗ ಸಮೀಕರಣ ಅಂದಾಗ ಯಾವುದೇ ಒಂದು ಚರಾಕ್ಷರ ಇರ್ಬೋದು, ಆ ಚರಾಕ್ಷರದ ಘಾತಾಂಕ ಎರಡು ಮತ್ತು ಒಂದು ಎರಡು ಇರ್ತದೆ. ಡಿಗ್ರಿ ಒಂದು ಮತ್ತು ಡಿಗ್ರಿ ಎರಡನ್ನು ಹೊಂದಿರತಕ್ಕಂಥ ಸಮೀಕರಣ ಮಿಶ್ರ ವರ್ಗ ಸಮೀಕರಣ. ಇದರ ಆದರ್ಶ ರೂಪ A X square plus B X plus C equal to zero ಆಗಿರ್ತದೆ. ಇನ್ನು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ತಿಳಿಯೋಣ. ನೋಡಿ, B square minus four A C ಏನದ, B square minus four A ಸಿಯ A X square plus B X plus C equal to zero ಬೆಲೆಯು ವರ್ಗ ಸಮೀಕರಣದ ಮೂಲಗಳು ವಾಸ್ತವಿಕ ಸಂಖ್ಯೆಗಳಾಗಿವೆ ಅಥವಾ ಇಲ್ಲವೇ ಎಂಬುದನ್ನು ನಿರ್ಧರಿಸುವುದರಿಂದ B square minus four A ಸಿಯನ್ನು ವರ್ಗ ಸಮೀಕರಣ ಶೋಧಕ ಅಂತ ಕರೆಯಲಾಗ್ತದೆ. B square minus four C ಅನ್ನ ವರ್ಗ ಸಮೀಕರಣದ ಶೋಧಕ ಅಂತ ಕರೀತಾರೆ. ಹಾಗಾದ್ರೆ ವರ್ಗ ಸಮೀಕರಣ ಮೂಲಗಳ ಸ್ವಭಾವ ಹೆಂಗಾಗಿರ್ತದ ಅಂದಾಗ ನೋಡ್ರಿ, ಇಲ್ಲಿ ಮೈನಸ್ ಆಗ್ತದೆ, ಇಲ್ಲಿ ಮೈನಸ್ ತೋರೋಣ. ಹಂಗಾರೆ ಮೂಲಗಳ ಸ್ವಭಾವ ಏನಾಗ್ತಾರೆ? B square minus four A C is equal to zero. ಏನಾಗ್ತದೆ? B square minus four A C is equal to zero. ಅದಾಗ ಮೂಲಗಳು ವಾಸ್ತವವಾಗಿರ್ತಾವೆ ಮತ್ತು ಸಮವಾಗಿರ್ತಾವೆ, ವಾಸ್ತವವಾಗಿರ್ತಾವೆ ಮತ್ತು ಸಮವಾಗಿರ್ತಾವು. ಇನ್ನು B square minus four A C ಬೆಲೆ ಏನಾದರೂ ಗ್ರೇಟರ್ ದ್ಯಾನ್ ಜೀರೋ ಇರ್ತಾರೆ, ಜೀರೋಕ್ಕಿಂತ ಬೆಲೆ ಹೆಚ್ಚಾಗಿರ್ತಾರೆ, ಆ ಮೂಲಗಳು ಏನಾಗಿರ್ತಾವು? ವಾಸ್ತವವಾಗಿರ್ತಾವು ಮತ್ತು ವಿಭಿನ್ನವಾಗಿರ್ತಾವು. ಇನ್ನು B square minus four A C less than zero ಇರ್ತಂದ್ರೆ, B square minus four A C ಬೆಲೆ ಜೀರೋಕ್ಕಿಂತ ಕಡಿಮೆ ಇತ್ತಂದ್ರೆ ಯಾವುದೇ ವಾಸ್ತವಿಕ ಮೂಲಗಳನ್ನ ಇವು ಹೊಂದಿರೋದಿಲ್ಲ. ಇನ್ನು ಈ ವರ್ಗ ಸಮೀಕರಣ ಬರ್ತಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು ನೋಡೋಣ. ಮೊದಲನೇ ಪ್ರಶ್ನೆ, ಎಕ್ಸ್ ಪ್ಲಸ್ ಒಂದು whole square is equal to ಎರಡು into bracket x pli minus three ವರ್ಗ ಸಮೀಕರಣ ಎಂಬುದನ್ನು ಪರೀಕ್ಷೆ ಮಾಡಬೇಕು. ಇದೊಂದು ವರ್ಗ ಸಮೀಕರಣ ಆಗ್ತದನ್ನ. ಅಂದ್ರೆ ವರ್ಗ ಸಮೀಕರಣ ಆಗ್ಬೇಕಾದ್ರೆ ಇದನ್ನು ಬಿಡಿಸ್ಬೇಕಾಗ್ತದೆ. ಅವಾಗ x plus one whole square is equal to two x minus three ಇದೆ. ಅಂದ್ರೆ x plus one whole square ಅನ್ನೋದು a plus b whole square ರೂಪದಾಗಿರೋದ್ರಿಂದ ಇಲ್ಲಿ a square plus two a b plus b square ಈ ಸೂತ್ರವನ್ನು ಅಳವಡಿಕೆ ಮಾಡಿದಾಗ ಇಲ್ಲಿ x square plus one square plus two into a b ಅಂದಾಗ ಎಕ್ಸ್ ಇಂಟು ಒನ್ ಆಗ್ತದೆ. ಇನ್ನು ಬಲಭಾಗದಲ್ಲಿ ಗುಣಾಕಾರ ಮಾಡಿದಾಗ ನೋಡ್ರಿ, ಇದನ್ನ ಈ ಸಮೀಕರಣ ನಾವು ಯಾವ ರೂಪದಾಗಿರೋದ್ರಿಂದ a plus b whole square ರೂಪ ಇರೋದ್ರಿಂದ a square plus two a b plus b square ರೂಪ ಹಚ್ಚಿದ್ದು ಬಿಡಿಸಿದ್ವು. ಆಗ ಎ ಸ್ಕ್ವೇರ್ ಆಯ್ತು, ಇದು ಬಿ ಸ್ಕ್ವೇರ್ ಇಟ್ಟು ಟು ಎ ಬಿ ಅಂದ್ರೆ ಇದು ಬರ್ತು. ಇನ್ನು ಇವನು ಗುಣಾಕಾರ ಮಾಡೋಣ. ಎರಡು ಇಂಟು ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಎರಡು ಮೂರಲೆ ಆರು ಮೈನಸ್ ಆರು ಬರ್ತದ. ನಂತರ ಇಲ್ಲಿ ಎಕ್ಸ್ ಸ್ಕ್ವೇರ್ ಹಂಗ ಬರ್ತದೆ, ಒಂದರ ವರ್ಗ ಒಂದು, ಎರಡು ಇಂಟು ಎಕ್ಸ್ ಇಂಟು ಒಂದು ಎರಡು ಎಕ್ಸ್ ಆಗ್ತದೆ. ನಂತರ ಎರಡು ಎಕ್ಸ್ ಅನ್ನ ಎಡಭಾಗ ತಂದಾಗ ಮೈನಸ್ ಎರಡು ಎಕ್ಸ್ ಆಗ್ತದೆ. ಇನ್ನು ಮೈನಸ್ ಆರು ಬಲಭಾಗ ಎಡಭಾಗ ತಂದಾಗ ಪ್ಲಸ್ ಆರು ಆಗ್ತದೆ, ಈಕ್ವಲ್ ಟು ಜೀರೋ ಆಗ್ತದೆ. ನಂತರ ಎರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಕ್ಯಾನ್ಸಲ್ ಆಗ್ತದೆ. ಎಕ್ಸ್ ಸ್ಕ್ವೇರ್ ಒಂದರಲ್ಲಿ ಆರು ಕೂಡಿಸಿದಾಗ ಏಳು, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಈಕ್ವಲ್ ಜೀರೋ. ಇದು a x square plus b x plus c is equal to zero ರೂಪದಲ್ಲಿರೋದ್ರಿಂದ ದತ್ತ ಸಮೀಕರಣ ವರ್ಗ ಸಮೀಕರಣ ಆಗ್ತಕ್ಕಂಥದ್ದು. ಎರಡನೇ ಪ್ರಶ್ನೆ, x into bracket x plus one plus ಎಂಟು equal to x plus two bracket complete bracket x minus two.
ನೋಡಿ, ಎಕ್ಸ್ ಎಕ್ಸ್ ಪ್ಲಸ್ ಒನ್ ಜೊತೆ ಗುಣಾಕಾರ ಮಾಡಿದಾಗ x into x x square, x into one one x ಆಗ್ತದೆ. Plus eight is equal to ಇಲ್ಲಿ a plus b a minus b ರೂಪದಾಗಿರೋದ್ರಿಂದ a plus b a minus ಬಿಯ ಅಪವರ್ತನಗಳು a square minus b square ಆಗ್ತದೆ. ಅದರ ಪ್ರಕಾರ ಇದು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಸ್ಕ್ವೇರ್ ಆಗ್ತದೆ. ಆಗ ಎಕ್ಸ್ ಸ್ಕ್ವೇರ್ ಅಂದಾಗ ಹಾಗೆ ಬರ್ತದೆ, ಎರಡರ ವರ್ಗ ಮೈನಸ್ ನಾಲ್ಕು ಬರ್ತದೆ, ಎರಡರ ವರ್ಗ ನಾಲ್ಕು. ನಂತರ x square plus x plus eight ಹಂಗೆ ಇಟ್ಕೊರ್ನ ಈ ಎಕ್ಸ್ ಸ್ಕ್ವೇರನ್ನು ಈ ಕಡೆ ತಂದಾಗ ಮೈನಸ್ ನಾಲ್ಕನ್ನು ಈ ಕಡೆ ತಂದಾಗ ಚಿಹ್ನೆಗಳು ಚೇಂಜ್ ಆಗ್ತವೆ. ಆಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗ್ತದೆ, plus four is equal to zero ಆಗ್ತದೆ. ನಂತರ ಇಲ್ಲಿ plus x square minus x square cancel ಆಗ್ತದೆ. ಆಗ ಎಕ್ಸ್ ಪ್ಲಸ್ ಎಂಟರಲ್ಲಿ ನಾಲ್ಕು ಸಾವಿರ ಹನ್ನೆರಡು is equal to zero. ಇದು a x square plus b x plus c ರೂಪದಲ್ಲಿ ಇಲ್ಲ, ಅದರಿಂದ ದತ್ತ ಸಮೀಕರಣ ಒಂದು ವರ್ಗ ಸಮೀಕರಣ ಅಲ್ಲ. ಇನ್ನು x minus two whole square plus one is equal to two x minus three ಇದು ವರ್ಗ ಸಮೀಕರಣ ಆಗ್ತದ. ನೋಡ್ರಿ, ಕೊಟ್ಟಂತ ಸಮೀಕರಣ ಒಂದು ವರ್ಗ ಸಮೀಕರಣ ಆಗಬೇಕಾದ್ರೆ ಅದನ್ನ ಮೊದಲು ಬಿಡಿಸಬೇಕಾಗ್ತದೆ. ಏನಂದ್ರೆ ಇಲ್ಲಿ x minus two whole square ಅಂದಾಗ a minus b whole square ರೂಪದಾಗಿರೋದ್ರಿಂದ a minus b whole square is equal to a square plus b square minus two a b ರೂಪದಾಗಿರೋದ್ರಿಂದ x minus two whole square ಅಂದ್ರೆ ಏನಾಗ್ತದೆ, x square two square minus two a b ಅಂದ್ರೆ ಎಕ್ಸ್ ಇಂಟು ಎರಡು ಆಗ್ತದೆ. ಅದನ್ನ ಇಲ್ಲಿ ಬರೆಯಲಾಗ್ತದೆ, ಇಲ್ಲಿ ಬರೆಯಲಾಗಿದೆ. ನಂತರ ಪ್ಲಸ್ ಒಂದನ್ನು ಹಂಗೆ ಬರ್ಕೊಂಡು ನಂತರ ಎರಡು ಎಕ್ಸ್ ಮೈನಸ್ ಮೂರು ಅಂದ್ರೆ ಎರಡು ಎಕ್ಸ್ ಮೈನಸ್ ಮೂರು ಈ ಕಡೆ ಸೈಡ್ ತೊಗೊಂಬಂದಾಗ ಚಿಹ್ನೆಗಳು ಚೇಂಜ್ ಆಗ್ತಾವೆ. ಎರಡು ಎಕ್ಸ್ ಇದ್ದು ಮೈನಸ್ ಎರಡು ಎಕ್ಸ್ ಆಗ್ತದೆ, ಮೈನಸ್ ಮೂರು ಇದ್ದು ಪ್ಲಸ್ ಮೂರು ಆಗ್ತದೆ. ನಂತರ ಇಲ್ಲಿ ಎಕ್ಸ್ ಸ್ಕ್ವೇರ್ ಹಾಗೆ ಬರ್ತದೆ. ನಂತರ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಎರಡು ಎಕ್ಸ್ ಎರಡು ಮೈನಸ್ ಇರೋದ್ರಿಂದ ಕೂಡಿಸಿದಾಗ ಮೈನಸ್ ಆರು ಎಕ್ಸ್ ಆಗ್ತದೆ. ನಂತರ ನಾಲ್ಕರಲ್ಲಿ ಒಂದು ಕೂಡಿಸಿದಾಗ ಐದು, ಐದರಲ್ಲಿ ಮೂರು ಕೂಡಿಸಿದಾಗ ಎಂಟು. ಅವಾಗ x square minus x x plus eight is equal to zero ಆಗ್ತದೆ. ಇದು a x square plus b x plus c is equal to zero ರೂಪದಿಂದ ದತ್ತದ ಸಮೀಕರಣ ಒಂದು ವರ್ಗ ಸಮೀಕರಣ ಆಗ್ತದೆ. ಇನ್ನು x plus two whole cube is equal to x cube minus four ವರ್ಗ ಸಮೀಕರಣ ಆಗ್ತದ. ನೋಡಿ, x plus two whole cube is equal to x cube minus four. ಇಲ್ಲಿ a minus b whole cube ಸೂತ್ರ ಹಚ್ಚಬೇಕು. A minus b whole cube ಸೂತ್ರ ಏನಾಗ್ತದ, A minus B whole cube ಏನಾಗ್ತದೆ ಅಂದ್ರೆ A cube plus B cube minus three A B into bracket A plus B ಆಗ್ತದೆ. ಈ ಸೂತ್ರವನ್ನು ಹಚ್ಚೋಣ. ಅವಾಗ ಏನಾಗ್ತದೆ ಅಂದ್ರೆ ಅದ್ರ ಪ್ರಕಾರ x cube plus two cube plus three into x into two bracket x plus two bracket complete is equal to x cube plus minus four. ಇನ್ನು ಎಕ್ಸ್ ಕ್ಯೂಬ್ ಮೈನಸ್ ಫೋರ್ ಅನ್ನು ಈ ಕಡೆ ಸೈಡ್ ತೊಗೊಂಡಾಗ ಏನಾಗ್ತದೆ? ಮೈನಸ್ ಆಗ್ತದೆ. Minus x cube minus four ಅದು ಪ್ಲಸ್ ಫೋರ್ ಆಗ್ತದೆ. ನಂತರ ಎಕ್ಸ್ ಕ್ಯೂಬ್ ಎರಡರ ಕ್ಯೂಬು ಎರಡರ ಕ್ಯೂಬ್ ಎರಡಲ್ಲಿ ನಾಲ್ಕು ನಾಲ್ಕು ಎರಡಲ್ಲಿ ಎಂಟು ಆಗ್ತದೆ. ನಂತರ ಮೂರು ಎಕ್ಸ್ ಇಂಟು ಎರಡು ಅಂದಾಗ ಆರು x into bracket x plus two ಆಗ್ತದೆ. ನಂತರ ಬಿಡಿಸೋಣ. X cube plus eight six x into x six x square ಆರು ಎಕ್ಸ್ ಇಂಟು ಎರಡು ಹನ್ನೆರಡು x minus x cube plus four. ಈಗ plus x cube minus x cancel ಆಗಿ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಹನ್ನೆರಡು ಈಕ್ವಲ್ ಜೀರೋ. ಇದನ್ನು ಆರಿಂದ ಭಾಗಿಸಿದಾಗ ಏನಾಗ್ತದೆ? X square plus two x plus two equal to zero. ಇದು a x square plus b x plus c ರೂಪದಾಗಿರೋದ್ರಿಂದ ದತ್ತ ಸಮೀಕರಣ ಒಂದು ವರ್ಗ ಸಮೀಕರಣ ಆಗ್ತದೆ. ಇನ್ನು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಬೇಕು. ಇಲ್ಲಿ ಮೊದಲನೇ ಪ್ರಶ್ನೆ x square plus seven x plus twelve is equal to zero. ಇದು ಅಪವರ್ತನ ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿದಾಗ ಇದು x square plus seven x plus two is equal to zero. ಇದರಲ್ಲಿ ಇದನ್ನು ನಾವು ಮಧ್ಯದಲ್ಲಿ ಪದವನ್ನು ಸಿಂಪ್ಲಿಫಿಕೇಶನ್ ಮಾಡಬೇಕು. ಹಂಗಾರೆ ಮೊದಲ ಮತ್ತು ಕೊನೆಯ ಪದಗಳನ್ನು ಗುಣಾಕಾರ ಮಾಡಿದಾಗ ಏನಾಗ್ತದೆ? ಮೊದಲ ಪದ ಕೊನೆಯ ಪದಗಳನ್ನು ಗುಣಾಕಾರ ಮಾಡಿದಾಗ ಆಗ ಹನ್ನೆರಡು ಇಂಟು ಎಕ್ಸ್ ಸ್ಕ್ವೇರ್ ಹನ್ನೆರಡು ಎಕ್ಸ್ ಸ್ಕ್ವೇರ್ ಆಗ್ತದೆ. ನಂತರ ಮಧ್ಯದ ಪದ ಸೆವೆನ್ ಎಕ್ಸ್ ಅದ. ಅಂದ್ರೆ ನಾವು ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಾಕಾರ ಮಾಡಿದಾಗ ಮತ್ತು ಗುಣಾಕಾರ ಮಾಡಿದಾಗ ಅದು ಹನ್ನೆರಡು ಎಕ್ಸ್ ಸ್ಕ್ವೇರ್ ಬರಬೇಕು. ಆಮೇಲೆ ಆ ಪದಗಳನ್ನು ಕೂಡಿಸಿದಾಗ ಮಧ್ಯದ ಪದ ಸಿಗಬೇಕು. ಆ ರೀತಿ ಹೊಡ್ಕೋಬೇಕು. ಅವಾಗ ನಾವು ಹನ್ನೆರಡನ್ನು ಹೊಡ್ಕೊಂಡಾಗ ನಾಲ್ಕು ಮೂರಲ ಹನ್ನೆರಡು, ನಾಲ್ಕರಲ್ಲಿ ಮೂರನ್ನು ಕೂಡಿಸಿದಾಗ ಏಳು ಬರ್ತದೆ. ಅವಾಗ ನಾಲ್ಕು ಎಕ್ಸ್ ಇಂಟು ಮೂರು ಎಕ್ಸ್ ಹೊಡ್ಕೊಳ್ಳೋಣ. ನಂತರ ನಾಲ್ಕು ಎಕ್ಸ್ ಮೂರು ಎಕ್ಸ್ ಕೂಡಿಸಿದಾಗ ಏಳು ಎಕ್ಸ್ ಆಗ್ತದೆ. ಈ ರೀತಿ ಹೊಡ್ಕೋಬೇಕು. ಆಗ ಹೊಡೆದಾಗ ಈ ರೀತಿ ಬರ್ತದೆ. ನಂತರ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಹನ್ನೆರಡು ಈಕ್ವಲ್ ಜೀರೋ ಆಗ್ತದೆ. ನಂತರ ಇಲ್ಲಿ ಎಕ್ಸ್ ಕಾಮನ್ ಬರೋದ್ರಿಂದ ಎಕ್ಸ್ ಹೊರಗಡೆ ತೊಗೊಂಡಾಗ ಎಕ್ಸ್ ಹಂಗೆ ಉಳಿತದೆ, ಪ್ಲಸ್ ನಾಲ್ಕು ಎಕ್ಸ್ದಾಗ ಒಂದು ಎಕ್ಸ್ ಕಾಮನ್ ತೊಗೊಂಡಾಗ ಪ್ಲಸ್ ನಾಲ್ಕು ಉಳಿತದೆ. ಇನ್ನು ಮೂರು ಮತ್ತು ಹನ್ನೆರಡು ಮೂರು ಕಾಮನ್ ಬರ್ತದೆ. ಅವಾಗ ಮೂರು ಇಂಟು ಬ್ರಕೆಟ್ ಎಕ್ಸ್ ಪ್ಲಸ್ ಮೂರಷ್ಟಲೇ ಹನ್ನೆರಡು, ಮೂರು ನಾಲ್ಕು ಹನ್ನೆರಡು, ನಾಲ್ಕು ಬರ್ತದೆ. ಅವಾಗ X plus four x plus four same ಇರೋದನ್ನ ಒಂದ್ಸಲ ಬರ್ಕೊಂಡ್ರೆ ನಂತರ ಎಕ್ಸ್ ಪ್ಲಸ್ ತ್ರೀ ಒಂದ್ಸಲ, ನಂತರ x plus four is equal to zero ಆಗ್ತದೆ, x plus three is equal to zero ಆಗ್ತದೆ. ಅಂದ್ರೆ x is equal to plus four ಈ ಕಡೆ ಬಂದಾಗ ಮೈನಸ್ ಫೋರ್ ಆಗ್ತದೆ, x equal to minus four, x equal to minus three ಮೂಲ ಆಗ್ತದೆ. ಹೀಗೆ ವರ್ಗ ಸಮೀಕರಣದ ಮೂಲಗಳು ನಿಮಗೆ ಸಿಗ್ತಕ್ಕಂಥದ್ದು. ಇನ್ನು ಮತ್ತೊಂದು ಪ್ರಶ್ನೆ ನೋಡೋಣ. ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು x minus ten is equal to zero ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅದ. ನೋಡಿ, ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಟೆನ್ ಅದ. ಈಗ ಮೊದಲನೇ ಪದ ಮತ್ತು ಕೊನೆಯ ಪದ ಗುಣಾಕಾರ ಮಾಡಿದಾಗ ಮೈನಸ್ ಹತ್ತು ಇಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಹತ್ತು ಎಕ್ಸ್ ಸ್ಕ್ವೇರ್ ಆಗ್ತದೆ, ಮೈನಸ್ ಹತ್ತು ಎಕ್ಸ್ ಸ್ಕ್ವೇರ್ ಆಗ್ತದೆ. ನಂತರ ಮಧ್ಯದ ಪದ ಮೈನಸ್ ಮೂರು ಎಕ್ಸ್ ಬರಬೇಕು, ಮೈನಸ್ ಮೂರು ಎಕ್ಸ್. ನಂತರ ನೋಡ್ರಿ, ನಾವು ಗುಣಾಕಾರ ಮಾಡಿದಾಗ ಮೈನಸ್ ಹತ್ತು ಎಕ್ಸ್ ಸ್ಕ್ವೇರ್ ಬರಬೇಕು. ನಂತರ ಕೂಡಿಸಿ ಅಥವಾ ಕೂಡಿಸೋದು ಅಥವಾ ಕಳೆದಾಗ ಅದು ಎಷ್ಟು ಬೇಕು, ಮೈನಸ್ ಮೂರು ಎಕ್ಸ್. ಹಂಗಾರೆ ಮೈನಸ್ ತೋರೋಣ, ಮೈನಸ್ ಐದು ಎಕ್ಸ್ ಇಂಟು ಎರಡು ಎಕ್ಸ್ ಮೈನಸ್ ಐದು ಎರಡಲೇ ಹತ್ತು ಎಕ್ಸ್ ಸ್ಕ್ವೇರ್ ಬರ್ತದೆ. ಮೈನಸ್ ಐದು ಎಕ್ಸ್ ಆಗ ಎರಡು ಎಕ್ಸ್ ಸ್ಕ್ವೇರ್ ಆದಾಗ ಮೈನಸ್ ಮೂರು ಎಕ್ಸ್ ಬರ್ತದೆ. ಆ ರೀತಿ ಬರ್ಕೋಬೇಕು. ಆಗ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು x minus ten is equal to zero. ನಂತರ x square minus five x ಆದಾಗ ಎಕ್ಸ್ ಕಾಮನ್ ಬರ್ತದೆ, ಅವಾಗ ಎಕ್ಸ್ ಮೈನಸ್ ಫೈವ್ ಐತದೆ. ಈ ಎರಡು ಥರ ಕಾಮನ್ ಎರಡು ಬರ್ತದೆ, ಅವಾಗ ಎಕ್ಸ್ ಮೈನಸ್ ಫೈವ್ ಐತದೆ. X minus five x plus two is equal to zero ಆಯ್ತು. X minus five is equal to zero, x plus two is equal to zero, ಅವಾಗ ಎಕ್ಸ್ is equal to ಐದು, ಎಕ್ಸ್ is equal to minus ಎರಡು ಬೆಲೆಗಳು ಸಿಗ್ತಕ್ಕಂಥದ್ದು. ಇನ್ನು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಪರೀಕ್ಷೆ ಮಾಡುವುದು. ಅದರಲ್ಲಿ ಒಂದನೇ ಪ್ರಶ್ನೆ, ಎರಡು x square minus five x minus one is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ, ಇದರಿಂದ ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ. ಸಮೀಕರಣ ಮೊದಲು ಬರ್ಕೋಣ, ಎರಡು x square minus five x minus one is equal to zero, ಇದು A x square plus b x plus c is equal to zero ರೂಪದಾಗದ. ಹಂಗಾರೆ ಇಲ್ಲಿ ಎ ಅಂದರೆ ಏನಾಯಿತು, ಎರಡು ಆಯಿತು. ಬಿ ಅಂದರೆ ಏನಾಯಿತು, ಮೈನಸ್ ಐದು ಆಯಿತು. ಸಿ ಅಂದರೆ ಏನಾಯಿತು, ಮೈನಸ್ ಒಂದು ಆಗ್ತದೆ. ನಂತರ b square minus four a c ಶೋಧಕ ಕಂಡುಹಿಡಿತಕ್ಕಂಥದ್ದು. ಈಗ b square minus four a c ಏನಾಗ್ತದೆ, minus five square minus four into two, four into two into minus one. ಆವಾಗ ಬಿಡಿಸಿದಾಗ ಮೈನಸ್ ಐದರ ವರ್ಗ ಮೈನಸ್ ಇಂಟು ಮೈನಸ್ ಪ್ಲಸ್ ಐದರ ವರ್ಗ ಐದರಲ್ಲಿ ಇಪ್ಪತ್ತೈದು. ನಂತರ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕರಲ್ಲಿ ಎಂಟು, ಎಂಟು ಒಂದಲೇ ಎಂಟು. ನಂತರ ಇಪ್ಪತ್ತೈದರಲ್ಲಿ ಎಂಟನ್ನು ಕೂಡಿಸಿದಾಗ ಮೂವತ್ತ್ಮೂರು. ಆವಾಗ b square minus four a c ಬೆಲೆ ಜೀರೋಕ್ಕಿಂತ ದೊಡ್ಡದಿರೋದ್ರಿಂದ ಮೂಲಗಳು ಏನಿರ್ತಾವು, ವಾಸ್ತವವಾಗಿರ್ತಾವೆ ಮತ್ತು ವಿಭಿನ್ನವಾಗಿರ್ತಾವೆ, ವಾಸ್ತವವಾಗಿ ಮತ್ತು ವಿಭಿನ್ನವಾಗಿ ಇರ್ತಕ್ಕಂಥದ್ದು.
ಅದೇ ರೀತಿಯಾಗಿ four x square minus four x plus one is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಇದರ ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ. ಈಗ ನೋಡ್ರಿ, ಇದು a x square plus b x plus c is equal to zero ರೂಪದಾಗ ಅದ. ಅಂದ್ರೆ ಇಲ್ಲಿ ಎ ಅಂದರೆ ನಾಲ್ಕು ಆಗ್ತದ, ಬಿ ಅಂದರೆ ಮೈನಸ್ ನಾಲ್ಕು ಆಯ್ತು, ಸಿ ಅಂದರೆ ಒಂದಾಯ್ತು. ಈಗ b square minus four a ಸಿಯಲ್ಲಿ ಬೆಲೆಗಳನ್ನು ತುಂಬಿದಾಗ ಮೈನಸ್ ನಾಲ್ಕು ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎ ಅಂದ್ರೆ ಫೋರ್ ಅದ, ಇಂಟು ಸಿ ಅಂದ್ರೆ ಒಂದು ಅದ. ಈಗ ಮೈನಸ್ ನಾಲ್ಕರ ವರ್ಗ ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು. ನಾವು ಮೈನಸ್ ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಗುಣಾಕಾರ ಮಾಡಿದಾಗ ಮೈನಸ್ ಹದಿನಾರು, ಹದಿನಾರು ಹದಿನಾಲ್ಕಲೆ ಜೀರೋ ಬರ್ತದೆ. B square minus four A C is to zero ಬಂದಿದೆ. ಮೂಲಗಳು ಸಮವಾಗಿರ್ತಾವೆ ಮತ್ತು ವಾಸ್ತವವಾಗಿ ಇರ್ತಕ್ಕಂಥದ್ದು. ನಾ two x square minus five x four plus four is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ ಅಂತದ. ನೋಡಿ, ಎರಡು x square minus five x plus four is equal to zero ಇದು a x square plus b x plus three c ರೂಪದಾಗದ. ಹಂಗಾರೆ ಎ ಅಂದ್ರೆ ಎರಡು, ಬಿ ಅಂದರೆ ಮೈನಸ್ ಐದು, ಸಿ ಅಂದರೆ ನಾಲ್ಕು ಆಗ್ತದ. ನಂತರ b square minus four A ಸಿಯಲ್ಲಿ ಬೆಲೆಗಳನ್ನು ತುಂಬಿದಾಗ ಮೈನಸ್ ಐದರ ವರ್ಗ minus four into two into four ಆಗ್ತದೆ. ಅವಾಗ ಮೈನಸ್ ಐದರ ವರ್ಗ ಈಗ ಮೈನಸ್ ಐದರ ವರ್ಗ ಐದು ಇಪ್ಪತ್ತೈದು ಆಗ್ತದೆ. ನಂತರ ಮೈನಸ್ ನಾಲ್ಕು ಇಂಟು ಎರಡು ಇಂಟು ನಾಲ್ಕು ನಾಲ್ಕು ನೋಡಿ ಮೈನಸ್ ಮೂವತ್ತೆರಡು ಆಗ್ತದೆ. ಅವಾಗ ಇಪ್ಪತ್ತೈದರಲ್ಲಿ ಮೈನಸ್ ಮೂವತ್ತೆರಡು ಆದಾಗ ಮೈನಸ್ ಏಳು ಬರ್ತದೆ. ಅದರಿಂದ b square minus four A C ಬೆಲೆ ಲೆಸ್ ದೆನ್ ಜೀರೋ ಆಗ್ತದೆ. ಅದರಿಂದ ವಾಸ್ತವಿಕ ಮೂಲಗಳನ್ನು ಇದು ಹೊಂದಿರಲ್ಲ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.